ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜನವರಿ 5ರ ಡೈಲಿ ಕರೆಂಟ್ ಅಫೇರ್ಸ್ MCQಗಳನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಿಮಗೆ ಈಗಾಗಲೇ ತಿಳಿಸಲಾಗಿತ್ತು, ಇತ್ತೀಚೆಗೆ ನಡೆದಿರುವಂತಹ KAS ಪರೀಕ್ಷೆಯಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ 50ಕ್ಕೂ ಹೆಚ್ಚು ಪ್ರಶ್ನೆಗಳು ಬಂದಿವೆ ಅಂತ ಹೇಳಲಾಗಿತ್ತು. ಅದರ ದಾಖಲೆಗಳನ್ನು ಈಗಾಗಲೇ ನಮ್ಮ Smart Study Circle Telegram channel ಅಲ್ಲಿ ಈಗಾಗಲೇ PDF ಅನ್ನ ಅಪ್ಲೋಡ್ ಮಾಡಲಾಗಿದೆ. ಆಮೇಲೆ ನಮ್ಮ ವಾಟ್ಸಪ್ ಅಲ್ಲಿ ಇರುವಂತ ಕಾಂಟ್ಯಾಕ್ಟ್ಸ್ಗಳಿಗೆಲ್ಲ, ಸ್ಟೂಡೆಂಟ್ಸ್ಗಳಿಗೆಲ್ಲ ಶೇರ್ ಮಾಡಲಾಗಿದೆ. ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಹೋಗ್ತೇನೆ, ಡೀಟೇಲ್ ಆಗಿ ಏನು ತೋರ್ಸಕ್ ಹೋಗಲ್ಲ, ಜಸ್ಟ್ ಹೈಲೈಟ್ಸ್ ಅನ್ನ ನೋಡ್ತಾ ಹೋಗಿ. PDF ಒಂದು QR code ಅನ್ನು ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಕೊಡಲಾಗುವುದು. ನೀವು ಕೂಡ QR code ಅನ್ನ ಸ್ಕ್ಯಾನ್ ಮಾಡೋ ಮೂಲಕ ನೀವು ಕೂಡ PDF ಅನ್ನ ಡೌನ್ಲೋಡ್ ಮಾಡ್ಕೋಬಹುದು. ಆಮೇಲೆ ನಮ್ಮ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ಪಡೆಯಲು ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಬಹುದು. ಉಳಿದಿರುವಂತಹ ದಾಖಲೆಗಳು 50ಕ್ಕೂ ಅಧಿಕ ಪ್ರಶ್ನೆಗಳು ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ KAS ಪರೀಕ್ಷೆಯಲ್ಲಿ ಬಂದಿವೆ. ಓಕೆ, ಸ್ಕ್ರೀನ್ ಮೇಲೆ ನೀವೆಲ್ಲ ಗಮನಿಸಬಹುದು. ಸ್ಲೈಡ್ಸ್ಗಳನ್ನು ಚೇಂಜ್ ಮಾಡ್ತಾ ಇದ್ದೇನೆ. ನಿಮಗೂ ಕೂಡ ಈ ಒಂದು PDF ಅನ್ನು ಉಚಿತವಾಗಿ ಕೊಡಲಾಗುವುದು. ಯಾವುದೇ ಈ ಒಂದು PDFಗೆ ಚಾರ್ಜಸ್ ಇರೋದಿಲ್ಲ. ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಅಂತ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ ಅಲ್ಲಿ ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಅಥವಾ ನಮ್ಮ ನಂಬರ್ ಕಾಣ್ತಾ ಇದೆ ನಿಮಗೆ ಮೇಲೆ, ಆ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ನಾವೇ PDF ಕಳಿಸ್ತೇವೆ. ನೋಡಿ, ಸ್ಕ್ರೀನ್ ಮೇಲೆ ನಿಮಗೆ QR code ಕಾಣ್ತಾ ಇದೆ. ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ ಅಥವಾ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ PDF ಅಂತ. ನಿಮಗೆ ಈ ಒಂದು PDF ಅನ್ನು ಫಾರ್ವರ್ಡ್ ಮಾಡಲಾಗುವುದು. ನಿಮ್ಮ ನಂಬರ್ನು ಕೂಡ ನಾವು ಸೇವ್ ಮಾಡ್ಕೋತೀವಿ. ಡೈಲಿ ನಮ್ಮ ಒಂದು ಅಪ್ಡೇಟ್ಸ್ಗಳು ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ಏನೇನು ಇಡ್ತೀವಿ ಎಲ್ಲ ನಿಮಗೆ ಬರುತ್ತೆ. ಓಕೆ, ಈ PDF scan ಮಾಡೋ ಮೂಲಕ, ಈ ಒಂದು QR ಕೋಡನ್ನು ಸ್ಕ್ಯಾನ್ ಮಾಡೋ ಮೂಲಕ KAS ಪರೀಕ್ಷೆಯಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಯಾವ್ಯಾವ ಪ್ರಶ್ನೆಗಳು ಬಂದಿದೆ ಅನ್ನೋದನ್ನ ಪ್ರೂಫ್ ಸಮೇತ ನೀವು ನೋಡಬಹುದಾಗಿದೆ. ಇದನ್ನ ಸ್ಕ್ಯಾನ್ ಮಾಡ್ಕೊಳ್ಳಿ. ಓಕೆ, ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲಿಗೆ ಇತ್ತೀಚೆಗೆ ನಿಧನ ಹೊಂದಿರುವಂತಹ ರಾಜಗೋಪಾಲ ಚಿದಂಬರಂ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದ್ದಾರೆ? ಉತ್ತರ ಆಪ್ಷನ್ 2, ಇವರು ವಿಜ್ಞಾನಿಯಾಗಿದ್ದರು. ಪೋಖ್ರಾನ್ 1 ಮತ್ತು ಪೋಖ್ರಾನ್ 2 ಪರಮಾಣು ಪರೀಕ್ಷೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಂತಹ ಹಿರಿಯ ಪರಮಾಣು ವಿಜ್ಞಾನಿ ಹಾಗೂ ಕ್ರಿಸ್ಟಲೋಗ್ರಾಫರ್ ಡಾಕ್ಟರ್ ರಾಜಗೋಪಾಲ್ ಚಿದಂಬರಂ ನಿಧನ ಹೊಂದಿದ್ದಾರೆ. ಇವರು ಅಂತಾರಾಷ್ಟ್ರೀಯ ಪರಮಾಣು ಇಂಧನ ಏಜೆನ್ಸಿ IAEA ಆಡಳಿತ ಮಂಡಳಿಗೆ 1994-95ರ ಅವಧಿಯಲ್ಲಿ ಅಧ್ಯಕ್ಷರು ಕೂಡ ಆಗಿದ್ದರು ಹಾಗೂ ಭಾರತ ಸರ್ಕಾರದ ಪ್ರಧಾನ ವೈಜ್ಞಾನಿಕ ಸಲಹೆಗಾರರು ಕೂಡ ಆಗಿದ್ದರು. 1975ರ ಪೋಖ್ರಾನ್ 1ರ ಪರೀಕ್ಷೆ ಹಾಗೂ 1998ರಲ್ಲಿ ನಡೆದಿರುವಂತಹ ಪೋಖ್ರಾನ್ 2ರ ಪರೀಕ್ಷೆಯ ಸಂಯೋಜಕರು ಆಗಿದ್ದರು. ಇವರಿಗೆ 1975ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, 1999ರಲ್ಲಿ ಪದ್ಮ ವಿಭೂಷಣ ಪ್ರಶಸ್ತಿಗಳನ್ನು ನೀಡಲಾಗಿದೆ. ಗ್ರಾಮೀಣ ಭಾರತ ಮಹೋತ್ಸವ 2025 ಎಲ್ಲಿ ಉದ್ಘಾಟಿಸಲಾಗಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ.
ಉತ್ತರ ಆಪ್ಷನ್ 2, ನವದೆಹಲಿ. ಪ್ರಧಾನಿ ಮೋದಿಯವರು ನವದೆಹಲಿಯ ಭಾರತ ಮಂಟಪದಲ್ಲಿ ಗ್ರಾಮೀಣ ಭಾರತ ಮಹೋತ್ಸವ 2025 ಉದ್ಘಾಟಿಸಿದ್ದಾರೆ. ಗ್ರಾಮೀಣ ಭಾರತ ಮಹೋತ್ಸವವು ಜನವರಿ 4ರಿಂದ 9ರವರೆಗೆ ವಿಕಸಿತ್ ಭಾರತ್ 2047ಕ್ಕಾಗಿ ಚೇತರಿಸಿಕೊಳ್ಳುತ್ತಿರುವ ಗ್ರಾಮೀಣ ಭಾರತದ ನಿರ್ಮಾಣ ಎನ್ನುವಂತಹ ಒಂದು ಥೀಮ್ ಅಥವಾ ವಿಷಯದ ಅಡಿಯಲ್ಲಿ ನಡೆಯಲಿದೆ. ಗ್ರಾಮೀಣ ಜನರಲ್ಲಿ ಆರ್ಥಿಕ ಸ್ಥಿರತೆ ಹಾಗೂ ಆರ್ಥಿಕ ಭದ್ರತೆಯನ್ನು ಉತ್ತೇಜಿಸುವುದು, ಈಶಾನ್ಯ ಭಾರತದ ಮೇಲೆ ವಿಶೇಷ ಗಮನವನ್ನು ಕೇಂದ್ರೀಕರಿಸುವುದು, ಆರ್ಥಿಕ ಒಳಗೊಳ್ಳುವಿಕೆ ಮತ್ತು ಸುಸ್ಥಿರ ಕೃಷಿ ಪದ್ಧತಿಗಳನ್ನು ಬೆಂಬಲಿಸುವ ಉದ್ದೇಶವನ್ನ ಈ ಮಹೋತ್ಸವ ಹೊಂದಿದೆ. ಗ್ರಾಮೀಣ ಮಹೋತ್ಸವದಲ್ಲಿ GI tag ಹೊಂದಿರುವಂತಹ ಭಾರತದ ಸ್ಥಳೀಯ ಉತ್ಪನ್ನಗಳು, ಬುಡಕಟ್ಟು ಸಮುದಾಯಗಳ ಉತ್ಪನ್ನಗಳು ಸೇರಿದಂತೆ ದೇಶದ 180 ಗ್ರಾಮೀಣ ಕುಶಲಕರ್ಮಿಗಳ ಕೈಮಗ್ಗ ಹಾಗೂ ಕರಕುಶಲ ವಸ್ತುಗಳೊಂದಿಗೆ ವಸ್ತುಗಳ ಪ್ರದರ್ಶನ ನಡೆಯಲಿದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ಇತ್ತೀಚಿನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ವರದಿಯ ಪ್ರಕಾರ ಗ್ರಾಮೀಣ ಪ್ರದೇಶಗಳಲ್ಲಿ ಕಾಳು, ದವಸ ಧಾನ್ಯಗಳ ಸೇವನೆ ಎಷ್ಟು ಶೇಕಡ ಕುಸಿದಿದೆ? ಉತ್ತರ ಆಪ್ಷನ್ 4, 5%. ಓಕೆ, ಮುಂದಿನ ಸ್ಲೈಡ್ ನೋಡಿ. ಇಲ್ಲಿ ಆಪ್ಷನ್ 5, ಆಪ್ಷನ್ 4, 5%. ವಿವರಣೆ ನೋಡಿ. ಹಣದುಬ್ಬರ ಏರಿಕೆಯಿಂದಾಗಿ ಕಳೆದ 12 ವರ್ಷಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಜನರು ಕಾಳು, ದವಸ ಧಾನ್ಯಗಳ ಸೇವನೆಯನ್ನ 5%ರಷ್ಟು ಹಣದುಬ್ಬರ ಏರಿಕೆಯಿಂದಾಗಿ ಕಡಿಮೆ ಮಾಡಿಕೊಂಡಿದ್ದಾರೆ. ಈಗ ಜನರು ಆಹಾರೇತರ ವಸ್ತುಗಳ ಖರೀದಿಗೆ ಹೆಚ್ಚು ಆಸಕ್ತಿ ತೋರ್ತಾ ಇದ್ದಾರೆ ಅಂತ ಇತ್ತೀಚಿನ SBI ವರದಿ ತಿಳಿಸಿದೆ. ಇದೇ ಅವಧಿಯಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಬಡತನದ ಪ್ರಮಾಣ 4.86ಕ್ಕೆ ಕುಸಿದಿದೆ. ಸರ್ಕಾರದ ಯೋಜನೆಗಳು ಮತ್ತು ಆದಾಯದ ಮೂಲಗಳ ಹೆಚ್ಚಳದಿಂದಾಗಿ ಇದು ಸಾಧ್ಯವಾಗಿದೆ. ಹೆಚ್ಚಿನ ಜನರು ಶೌಚಾಲಯಗಳ ನಿರ್ಮಾಣಕ್ಕೆ ಹಣವನ್ನ ವಿನಿಯೋಗಿಸ್ತಾ ಇದ್ದಾರೆ. GST ವಿಧಿಸಿದ ನಂತರ ಬಟ್ಟೆ ಮತ್ತು ಚಪ್ಪಲಿಗಳ ಖರೀದಿಯ ಮೇಲೆ ಹಣವನ್ನ ಉಳಿತಾಯ ಮಾಡ್ತಾ ಇದ್ದಾರೆ. ಯಾರು? ಜನರು. ಇಸ್ರೋ ಬಾಹ್ಯಾಕಾಶದಲ್ಲಿ ಇತ್ತೀಚೆಗೆ ಯಾವ ಸಸ್ಯವನ್ನ ಯಶಸ್ವಿಯಾಗಿ ಮೊಳಕೆಯೊಡೆಸಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 1, ಅಲಸಂದೆ ಬೀಜಗಳು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಡಿಸೆಂಬರ್ 30ರಂದು PSLV C-60 rocket ಮೂಲಕ PSLV 4 orbital experiment module ಮತ್ತು ಸ್ಪೆಡೆಕ್ಸ್ ಅನ್ನ ಬಾಹ್ಯಾಕಾಶಕ್ಕೆ ಕಳುಹಿಸಿದೆ. ಈ ಮಾಡ್ಯೂಲ್ನಲ್ಲಿರುವಂತಹ ಅಲಸಂದೆ ಬೀಜಗಳು ಬಾಹ್ಯಾಕಾಶದಲ್ಲಿ ಮೊಳಕೆಯನ್ನ ಒಡೆದಿವೆ. ಈ ಯಶಸ್ವಿ ಪ್ರಯೋಗವು ಮಾನವ ಬಾಹ್ಯಾಕಾಶ ಮಿಷನ್ ಮತ್ತು ಭಾರತೀಯ ಬಾಹ್ಯಾಕಾಶ ನಿಲ್ದಾಣ ನಿರ್ಮಾಣಕ್ಕೆ ಸಹಕಾರಿ ಆಗಲಿದೆ. ಮುಂದಿನ ಪ್ರಶ್ನೆ ನೋಡಿ. ವಿಶ್ವದ ಶ್ರೀಮಂತ ಬ್ಯಾಡ್ಮಿಂಟನ್ ಆಟಗಾರರಾಗಿ ಯಾರು ಹೊರ ಹೊಮ್ಮಿದ್ದಾರೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ.
ಉತ್ತರ ಆಪ್ಷನ್ 1, PV Sindhu ಅವರು ವಿಶ್ವದ ಶ್ರೀಮಂತ ಬ್ಯಾಡ್ಮಿಂಟನ್ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ. 2024ರಲ್ಲಿ ಭಾರತದ ಬ್ಯಾಡ್ಮಿಂಟನ್ ತಾರೆ PV Sindhu $7.1 million ಅನ್ನು ಗಳಿಸಿದ್ದು ವಿಶ್ವದ ಶ್ರೀಮಂತ ಬ್ಯಾಡ್ಮಿಂಟನ್ ಆಟಗಾರ್ತಿ ಅನಿಸಿಕೊಂಡಿದ್ದಾರೆ. ಇದು ಸುಮಾರು 61 ಕೋಟಿ ರೂಪಾಯಿ ಭಾರತೀಯ ರೂಪಾಯಿಗೆ ಸಮವಾಗಿದೆ. ಅಂದ್ರೆ $7.1 ಮಿಲಿಯನ್ ಅಂದ್ರೆ 61 ಕೋಟಿ ರೂಪಾಯಿಗಳು. ಫೋರ್ಬ್ಸ್ ಮ್ಯಾಗಝಿನ್ ಪ್ರಕಾರ ಸಿಂಧು ವಿಶ್ವದಲ್ಲೇ ಅತಿ ಹೆಚ್ಚು ಸಂಭಾವನೆ ಪಡೆಯುವಂತಹ ಬ್ಯಾಡ್ಮಿಂಟನ್ ಆಟಗಾರ್ತಿಯಾಗಿದ್ದಾರೆ. ಅವರು ಹಲವು ಸಂಸ್ಥೆಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದಾರೆ ಮತ್ತು ಅಮೆರಿಕಾದಲ್ಲಿ ಜನಪ್ರಿಯತೆಯನ್ನು ಹೆಚ್ಚಿಸಿಕೊಳ್ತಾ ಇದ್ದಾರೆ. ಅವರು ಇತ್ತೀಚೆಗೆ ಉದ್ಯಮಿ ವೆಂಕಟದತ್ತ ಸಾಯಿ ಅವರನ್ನು ವಿವಾಹವಾದರು ಮತ್ತು ದಂಪತಿಯ ಒಟ್ಟು ಆಸ್ತಿ ಮೌಲ್ಯ 209 ಕೋಟಿ ರೂಪಾಯಿ ಅಂತ ವರದಿಯನ್ನ ಮಾಡಲಾಗಿದೆ. ಭಾರತದ ಮೊದಲ ಕರಾವಳಿ ವಾಡರ್ ಪಕ್ಷಿ ಗಣತಿಯನ್ನ ಯಾವ ಸ್ಥಳದಲ್ಲಿ ನಡೆಸಲಾಗಿದೆ? ಆಯ್ಕೆಗಳನ್ನು ನೀಟಾಗಿ ಗಮನಿಸಿ. ಉತ್ತರ ಆಪ್ಷನ್ 2, ಸಾಗರ ರಾಷ್ಟ್ರೀಯ ಉದ್ಯಾನವನ, ಜಾಮ್ನಗರ, ಗುಜರಾತ್. ಗುಜರಾತ್ ಸರ್ಕಾರ ಮತ್ತು Bird Conservation Society of Gujarat ಅಥವಾ BCSG ಜಂಟಿಯಾಗಿ ಭಾರತದ ಮೊದಲ ಕರಾವಳಿ ಮತ್ತು ವಾಡರ್ ಪಕ್ಷಿ ಗಣತಿಯನ್ನ ಯಶಸ್ವಿಯಾಗಿ ನಡೆಸಿವೆ. 2025ರ ಜನವರಿ 3ರಿಂದ 5ರವರೆಗೆ ಜಾಮ್ನಗರದ ಸಾಗರ ರಾಷ್ಟ್ರೀಯ ಉದ್ಯಾನವನ ಮತ್ತು ಸಾಗರ ಅಭಯಾರಣ್ಯದಲ್ಲಿ ನಡೆದಿರುವಂತಹ ಈ 3 ದಿನಗಳ ಕಾರ್ಯಕ್ರಮವು ಪಕ್ಷಿ ಪ್ರಿಯರು ಮತ್ತು ಪರಿಸರ ಪ್ರೇಮಿಗಳಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಮೂಡಿಸಿತ್ತು. ಈ ಗಣತಿಯ ಮುಖ್ಯ ಉದ್ದೇಶ ಏನೆಂದರೆ ಸಾಗರ ರಾಷ್ಟ್ರೀಯ ಉದ್ಯಾನವನ ಮತ್ತು ಸಾಗರ ಅಭಯಾರಣ್ಯದಲ್ಲಿ ವಾಸ ಮಾಡುವಂತಹ ವಿವಿಧ ರೀತಿಯ ವಾಡರ್ ಮತ್ತು ಕರಾವಳಿ ಪಕ್ಷಿಗಳ ಸಂಖ್ಯೆಯನ್ನು ನಿಖರವಾಗಿ ತಿಳಿದುಕೊಳ್ಳುವುದಾಗಿತ್ತು. ಈ ಗಣತಿಯಲ್ಲಿ 50ಕ್ಕೂ ಹೆಚ್ಚು ವಾಡರ್ ಪಕ್ಷಿ ಪ್ರಭೇದಗಳು ಸೇರಿದಂತೆ ಒಟ್ಟು 300ಕ್ಕೂ ಹೆಚ್ಚು ಪಕ್ಷಿ ಪ್ರಭೇದಗಳನ್ನು ಇಲ್ಲಿ ಗುರುತಿಸಲಾಗಿದೆ. ಜಾಮ್ನಗರ ಜಿಲ್ಲೆಯ ವಿಶಿಷ್ಟ ಪಕ್ಷಿ ಸಂಪತ್ತನ್ನ ಇದು ಮತ್ತೊಮ್ಮೆ ಸಾಬೀತುಪಡಿಸಿದೆ. ಓಕೆ, ಇಲ್ಲಿಗೆ ಇಂದಿನ ಕರೆಂಟ್ ಅಫೇರ್ಸ್ಗಳನ್ನು ಮುಕ್ತಾಯ ಮಾಡೋಣ. ಯಾಕಂದ್ರೆ ಇಂದು ಭಾನುವಾರ, ಅಷ್ಟೇನು ಕರೆಂಟ್ ಅಫೇರ್ಸ್ಗಳು ಇರೋದಿಲ್ಲ. ಆಮೇಲೆ KAS proof video, proof PDF ಯಾರಿಗಾದ್ರೂ ಬೇಕಾದರೆ 9380463196 ಈ ನಂಬರ್ಗೆ ಸಿಂಪಲ್ ಆಗಿ PDF ಅಂತ ಮೆಸೇಜ್ ಮಾಡಿ, ನಿಮಗೆಲ್ಲ PDF ಅನ್ನು ಉಚಿತವಾಗಿ ಕಳಿಸಿಕೊಡಲಾಗುವುದು. ನಮ್ಮ ಮಾಸಪತ್ರಿಕೆಗಳನ್ನು 2024ರ ಜನವರಿಯಿಂದ ಡಿಸೆಂಬರ್ವರೆಗೆ ಒಂದು ವರ್ಷದ ಮಾಸಪತ್ರಿಕೆಗಳು ಒಟ್ಟು 12 ಮಾಸಪತ್ರಿಕೆಗಳನ್ನು ಕೇವಲ 310 ರೂಪಾಯಿ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಮಾರ್ಕೆಟಲ್ಲಿ ನಿಮಗೆ 620 ರೂಪಾಯಿ ಆಗುತ್ತೆ. 50% ಡಿಸ್ಕೌಂಟಲ್ಲಿ ಕೇವಲ 310 ರೂಪಾಯಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾ ಇದ್ದೇವೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ನಲ್ಲಿ ನೀವು ಜಸ್ಟ್ ಒಂದು 310 ಅಂತ ಕೋಡ್ ಬಳಸಿ ನಮಗೆ ಮೆಸೇಜ್ ಮಾಡಿ. 310 ಅಂತ ಬರೆದವರಿಗೆ ಈ ಒಂದು ಆಫರನ್ನು ಕೊಡಲಾಗುವುದು. ಸುಮ್ಮನೆ ಹಾಯ್ ಅಂತ ಮೆಸೇಜ್ ಮಾಡಿದವರಿಗೆ ಆಫರ್ ಕೊಡೋದಿಲ್ಲ. ಹಾಯ್ ಅಂತ ಮೆಸೇಜ್ ಮಾಡಿದವರಿಗೆ 620 ರೂಪಾಯಿ ತಗಲುತ್ತೆ. ಓಕೆ, 310 ಅಂತ ಯಾರು ಮೆಸೇಜ್ ಮಾಡ್ತಾರೋ ಅವರಿಗೆ ಈ ಆಫರ್ ಕೊಡಲಾಗುವುದು. ನಮ್ಮ ನಂಬರ್ಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಮಾರ್ಕೆಟಲ್ಲಿ MRP 60 ರೂಪಾಯಿ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ತಗೋಬಹುದು. ನಿಮ್ಮ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ನೋಡ್ಕೋಬಹುದು. ಈ ಸೆಂಟ್ರಲ್ ಇರೋದು ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಅನ್ನೋ ಲಿಸ್ಟ್ ಇದೆ. ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳನ್ನ ತೆಗೆದಿಟ್ಕೊಳ್ಳಿ. ಮುಂಬರುವಂತಹ 2025ರಲ್ಲಿ ಎಲ್ಲ ಎಕ್ಸಾಮ್ಗಳಲ್ಲಿ, 2025ರಲ್ಲಿ ಬರುವಂತಹ ಎಲ್ಲ ಎಕ್ಸಾಮ್ಗಳಲ್ಲಿ ನಮ್ಮ ಮಾಸಪತ್ರಿಕೆಯಿಂದ ಕಡ್ಡಾಯವಾಗಿ ಪ್ರಶ್ನೆಗಳು ಇದ್ದೇ ಇರುತ್ತೆ. ಧನ್ಯವಾದ.